Deve Gowda G T.
ದಯಮಾಡಿ. Thank you.
ಸನ್ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಸಾವಿರದ ಮುನ್ನೂರ ಅರವತ್ತೈದು ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರನ್ನ ಕೇಳಿದ್ದೇನೆ ಅಧ್ಯಕ್ಷರೇ.
ಸನ್ಮಾನ್ಯ ಸಭಾಧ್ಯಕ್ಷರು, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ನಮ್ಮ ಕ್ಷೇತ್ರದ ಹೆಬ್ಬಾಳ, ಹೂಟಗಳ್ಳಿ, ಬೆಳಗೊಳ ನೂರ ಅರವತ್ತು ಅದು ಮಂಡ್ಯಕ್ಕೆ ಬರುತ್ತೆ, ಬೆಳವಾಡಿ, ಕಡಕೊಳ, ಇದರಲ್ಲಿ ಕೂರ್ಗಳಿನೂ ಸನ್ಮಾನ್ಯ ಸಚಿವರೇ ಕೂರ್ಗಳಿನೂ ಕೂಡ ಬರುತ್ತೆ. ನಾನ್ನೂರ ಎಪ್ಪತ್ತೆರಡು ಎಕರೆ ಇನ್ನೂರ ಎಪ್ಪತ್ತೆಂಟು ಇಂಡಸ್ಟ್ರಿ ಇದ್ದಾವೆ. ಅದು ಸೇರಿದ್ರೆ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಕೈಗಾರಿಕೆಗಳು ಇದ್ದಾವೆ ಅಂತೇಳಿ ತಮ್ಮ ಅಂಕಿಅಂಶದ ಪ್ರಕಾರ ಕೊಟ್ಟಿದ್ದೀರಿ. ನಾನು ತಮ್ಮಲ್ಲಿ ಕೇಳ್ತಕ್ಕಂಥದ್ದಿಷ್ಟೇ, ಏನು ಸಿ ಎಸ್ ಆರ್ ಫಂಡ್ ಇದೆ, ಸಿ ಎಸ್ ಆರ್ ಫಂಡು ಏನು ಬಳಕೆ ಆಗ್ತಾ ಇದೆ, ಇಷ್ಟೊಂದು ಇಂಡಸ್ಟ್ರಿಗಳಿದ್ದಾವೆ. ನಾನು ತಮ್ಮಲ್ಲಿ ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಸಿ ಎಸ್ ಆರ್ ಫಂಡನ್ನು ಸರ್ಕಾರಿ ಶಾಲೆಗಳಿಗೆ, ಇವ್ರು ಬರೀ ಒಂದೊಂದು ಶಾಲೆಗಳು ತಗೊಂಡಿದ್ರು ಅಧ್ಯಕ್ಷರೇ, ಇವತ್ತು ಕಂಪ್ಲೀಟ್ ಆಗ್ತಾ ಇದೆ. ಬಡ ಮಕ್ಕಳು ಓದ್ತಕ್ಕಂಥ ಸರ್ಕಾರಿ ಶಾಲೆಗಳ ಕಟ್ಟಡಗಳಿಗೆ, ಅವ್ರಿಗೆ ಪೀಠೋಪಕರಣಗಳಿಗೆ, ಅಂಗನವಾಡಿಗಳಿಗೆ ಸಂಪೂರ್ಣವಾಗಿ ಸಿ ಎಸ್ ಆರ್ ಫಂಡನ್ನು ಸರ್ಕಾರಿ ಶಾಲೆಗಳಿಗೆ, ಅಂಗನವಾಡಿಗಳಿಗೆ ಮಾತ್ರ ಕೊಡಬೇಕು ಅಂತಕ್ಕಂಥದ್ದನ್ನ ತಾವು ಮಾಡಬೇಕು ಅಂತಕ್ಕಂಥದ್ದನ್ನು ಮನವಿ ಮಾಡ್ತೇವೆ ಅಧ್ಯಕ್ಷರೇ. ಹಿಂದೆ ಕಡಿಮೆ ದುಡ್ಡು ಸರ್ಕಾರದಿಂದಾನೇ ದುಡ್ಡು ಕೊಟ್ಟು ಅವ್ರಿಗೆ ಕಡಿಮೆ ರೇಟಲ್ಲಿ ಜಮೀನು ಕೊಟ್ಟು ನೀರು, ವಿದ್ಯುತ್ ಶಕ್ತಿ ಎಲ್ಲ ಕೊಡ್ತಾ ಇದ್ರು ಕೂಡ ಆ ಭೂಮಿ ಕಳ್ಕೊಂಡಿರೋರಿಗೆ ನೌಕರಿ ಸಿಕ್ಕಿಲ್ಲ ಅಧ್ಯಕ್ಷರೇ. ಅವ್ರು ಧರಣಿ ಮಾಡಿದ್ರೆ ಕೋರ್ಟಲ್ಲಿ ಹೋಗಿ ಸ್ಟೇ ತಗೊಂಬತ್ತಾರೆ ಅಧ್ಯಕ್ಷರೇ. ಇವತ್ತು ನೌಕರಿ ಇಲ್ಲ, ಭೂಮಿ ಕಳ್ಕೊಂಡಿರ್ತಕ್ಕಂಥವ್ರಿಗೆ ಕಡಿಮೆ ಆ ಭಾಗದ ರೈತರ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದಕ್ಕೆ ಸಿ ಎಸ್ ಆರ್ ನಿಧಿಯನ್ನು ಬಳಸಬೇಕು.
Okay,
ಇವತ್ತು ಎಂತೆಂಥ ಇನ್ಫೋಸಿಸ್ ಇದೆ, ಬೆಮೆಲ್ ಇದೆ, ಆರ್ ಬಿ I ಇದೆ, ಬಹಳಷ್ಟು ಕೈಗಾರಿಕೆಗಳಿದ್ದಾವೆ ಅಧ್ಯಕ್ಷರೇ.
ಆಯ್ತು, ಹೇಳಿದ್ರಲ್ಲ ಸಲ.
ನಾನು ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ಮುಖ್ಯಮಂತ್ರಿಗಳೇ ಪೊನ್ನಣ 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 ಒಂದು ನಿಮಿಷ, ನಮ್ಮ ಈ ಜಿಲ್ಲಾಧಿಕಾರಿಗಳು ಒಂದು ನಿಮಿಷ, ಮುಖ್ಯಮಂತ್ರಿಗಳಿಗೆ ಗಮನ ಸೆಳೀತಾ ಇದ್ದೀನಿ.
ಶ್ರೀನಿವಾಸ್ ಕೂತ್ಕೊಳ್ಳಿ.
ಜಿಲ್ಲಾಧಿಕಾರಿಗಳ ಸಮಿತಿ ಕೈಗಾರಿಕೋದ್ಯಮಿಗಳ ಸಿ ಎಸ್ ಆರ್ ಫಂಡನ್ನು ರಿವ್ಯೂ ಮಾಡ್ತಾರೆ. ಆ ಲೋಕಲ್ ಇರ್ತಕ್ಕಂಥ ಶಾಸಕರುಗಳನ್ನ ಅಲ್ಲಿ ಒಂದು ಸದಸ್ಯರನ್ನ ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ. ಇಲ್ಲದ್ರೆ ಏನು ಗೊತ್ತಿಲ್ಲ. ಸಿ ಎಸ್ ಆರ್ ಫಂಡು ಭೂಮಿ ಕಳ್ಕೊಂಡಿರೋ ಇದ್ರಲ್ಲಿ ಏನು ಕಟ್ಟಿದ್ದಾರೆ, ಅವ್ರಿಗೆ ನೌಕರಿನೂ ಇಲ್ಲ, ಸಿ ಎಸ್ ಆರ್ ಫಂಡು ಅಲ್ಲಿಗೆ ಬಳಕೆ ಆಗ್ತಾ ಇಲ್ಲ. ಆ ಪ್ರದೇಶದ ಶಾಲೆಗಳಿಗೆ, ಬಡ ಪ್ರೈಮರಿ ಸ್ಕೂಲ್ಗಳಿಗೆ, ಹಿರಿಯ ಪ್ರಾಥಮಿಕ ಶಾಲೆ, ಅಂಗನವಾಡಿಗಳಿಗೆ ಉಪಯೋಗಿಸ್ಬೇಕು ಅಂತೇಳಿ ನೀವೊಂದು ತೀರ್ಮಾನ ಮಾಡಬೇಕು ಅಂತೇಳಿ ನಾನು ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೇನೆ.
ಓಕೆ.